ಹೊಡಿ ತಮ್ಮ, ಹೊಡಿಯ. ಕಂಟಿನ್ಯೂ ಹೊಡಿ, ಹೊಡಿ ಹೊಡಿ.
ಅಡಿಯೋ.
ಹೆಂಗಿದೆ ಹಾರ್ನು?
ಸರ್, ಫುಲ್ ಹೊಡೆದ್ರೆ ಸೌಂಡ್ ಜಾಸ್ತಿ ಬರುತ್ತೆ, ಒಂದು ಹೊಡೆದ್ರೆ ಸೌಂಡ್ ಬರಲ್ಲ.
ಸೌಂಡ್ ಬರ್ತಾ ಇದೆ ಅಲ್ವಾ? ಸೌಂಡ್ ಬರ್ತಾ ಇದೆ ಅಲ್ವಾ?
ಎರಡು ಹೊಡೆದ್ರೆ ಫುಲ್ ಸೌಂಡ್ ಬರುತ್ತೆ.
ಎರಡಿದೆ, ಸೌಂಡ್ ಬರ್ತಾ ಇದೆ ಅಲ್ವಾ?
ಫುಲ್ ಅದು ಸರ್, ಎರಡು ಹೊಡೆದ್ರೆ ಫುಲ್ ಸೌಂಡ್ ಬರುತ್ತೆ, ಒಂದು ಹೊಡೆದ್ರೆ.
ಈಗ ಇಲ್ಲಿ ಈಗ ಇಲ್ಲಿ ಹೊಡೆದು ಹೋದಲ್ಲ, ಹೊಡ್ಕೊಂಡು ಹೋದೆ, ಹೊಡ್ಕೊಂಡು ಹೋದೆ, ಅದಕ್ಕೆ ಫೈನ್ ಹಾಕೊಂಡು ಅದು ಹಾಕಂಗಿಲ್ಲ ಬಿಡು.
ಹಾಂ ಸರ್, ಒಂದೇ ಹಾರನ ಹೊಡ್ಕೊಂಡು ಹೋಗಿದ್ದು ನಾನು.
ನಿಂತ್ಕೊ, ಕಿವಿ ಕೊಡು ಅದಕ್ಕೆ, ಕಿವಿ ಕೊಡು, ಕಿವಿ ಕೊಡಯ್ಯ.
ಇಲ್ಲಿ ಕುತ್ಕೊಳ್ಳೋಣ, ಕಿವಿ ಕೊಡು.
ಕುತ್ಕೊಂಡು ಕಿವಿ ಕೊಡು. ಹತ್ರ ಹೋಗು. ಏನಂತ ಹಾ? ಬಾ ಹತ್ರ. ಏನ್ ಹೇಳುತ್ತೆ ಹೇಳು, ಏನ್ ಮಾಡ್ತಾ ಇದೆ ಅದು?
ಕರ್ಕಶ ಹೊಡಿತೀವಿ, ಕರ್ಕಶವಾಗಿ ಹೊಡಿತೀವಿ.
ಹಾ, ಕರ್ಕಶವಾಗಿ ಯಾರಿಗೆ? ನಿನಗೆ. ನಿನಗೆ ಮೇಲ್ ಕೊಟ್ರೆ ಹೊಡೆಯುತ್ತಾ? ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗುತ್ತಲ್ವಾ? ಮತ್ತೆ ಯಾಕೆ ಹಾಕಿದೀಯಾ? ಹಾ, ಕೇಸ್ ಹಾಕ್ತಾರೆ, ತೆಗಿಸ್ಬೇಕದು. ಕುತ್ಕೊ ಕೆಳಗೆ. ಏನನ್ನಿಸ್ತು?
ಕರ್ಕಶ ಕರ್ಕಶ ಕರ್ಕಶ.
ಹಾ, ಜೋರಾಗಿ ಹೇಳು. ತೊಂದರೆ ಆಗತ್ತಾ? ಯಾರಿಗೆ ತೊಂದರೆ ಆಗುತ್ತಲ್ವಾ? ಮತ್ತೆ ಯಾಕೆ ಹಾಕಿದೀಯಾ? ಸ್ಕೂಲ್ ಬಸ್ ಅಲ್ವಾ ಅದು? ಸರಿ, ಅವ್ನು ಹರೀಶ್ ಫೈನ್ ಹಾಕಿ. ಯಾವಾಗ ಹೋಗಿದೆ ಇನ್ಶೂರೆನ್ಸ್?
ಡಿಸೆಂಬರ್ 19.
ಕೇಸ್ ಹಾಕಿ ಇವನಿಗೆ.
ಇಲ್ಲ ಸರ್.
ಹಲೋ, ಬಾ ಇಲ್ಲಿ, ಕೆಳಗಿಳಿ. ಬರ್ತೀನಿ ಬರ್ತೀನಿ, ಕೆಳಗಿಳಿ, ಒಂದ್ ನಿಮಿಷ ಕೆಳಗಿಳಿ. ನೀನ್ ಕೆಳಗಿಳಿ. ಕುತ್ಕೋ ಇಲ್ಲಿ, ಕುತ್ಕೋ.
ಹಾಕಿದ್ಯಾ ಅಂದ್ರೆ ಹೊಡಿತೀಯ ಅಂತ ಅರ್ಥ.
ಏ ಕುತ್ಕೋ, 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 ಕುತ್ಕೋ ಸುಮ್ನೆ ಕೇಳು, ಕಿವಿ ಕೇಳ್ಬೇಕು ನೀನು.
ಏ ಕೇಳಪ್ಪ ಕಿವಿಗೆ, ಕಿವಿ ಕಿವಿ
ಖುಷಿ ಅನ್ಸುತ್ತಾ? ಇದು ಹರೀಶ, ತನ್ನ ಕೇಸಾಕ್ ಬಾ ಇಲ್ಲಿ.
ನೋಡಿ ಸರ್.
ಏ ಇರಯ್ಯ, ನೀನು ಸಿಟಿ ಬಸ್ಸಿಗೆ ಏ, ಅವೆಲ್ಲ ಕತೆ ಹೇಳಕ್ ಹೋಗ್ಬೇಡ ನನ್ನ ಹತ್ರ. ನೀನ್ ಕೆಳಗಿಳಿ.
ಹಾಕಿದೆ ಅಂದ್ರೆ ಹೊಡಿತೀಯ ಅಂತ ಅರ್ಥ.
ಏ ಕುತ್ಕೋ ಕುತ್ಕೋ
ಏ, ಕೇಳಪ್ಪ ಕಿವಿಗೆ.
ಕುತ್ಕೋ ಸುಮ್ನೆ. ಕೇಳು, ಕಿವಿ ಕೇಳ್ಬೇಕು ನೀನು. ಖುಷಿ ಅನ್ಸುತ್ತಾ? ಇದು ಹರೀಶ, ತನ್ನ ಕೇಸಾಕ್ ಬಾ ಇಲ್ಲಿ.
ನೋಡಿ ಸರ್.
ಏ ಇರಯ್ಯ, ನೀನು ಸಿಟಿ ಬಸ್ಸಿಗೆ ಏ, ಅವೆಲ್ಲ ಕತೆ ಹೇಳಕ್ ಹೋಗ್ಬೇಡ ನನ್ನ ಹತ್ರ. ಕುತ್ಕೋ. ಏನನ್ಸುತ್ತೆ? ಏನನ್ಸುತ್ತೆ? ಹೊಡಿ ತಮ್ಮ, ಹೊಡಿಯ. ಕಂಟಿನ್ಯೂ ಹೊಡಿ. ಹೊಡಿ ಹೊಡಿ.
ಹೊಡಿಯೋ.
ಹೆಂಗಿದೆ ಹಾರ್ನು?
ಸರ್, ಫುಲ್ ಹೊಡೆದ್ರೆ ಸೌಂಡ್ ಜಾಸ್ತಿ ಬರುತ್ತೆ, ಒಂದು ಹೊಡೆದ್ರೆ ಸೌಂಡ್ ಬರಲ್ಲ.
ಸೌಂಡ್ ಬರ್ತಾ ಇದೆ ಅಲ್ವಾ? ಸೌಂಡ್ ಬರ್ತಾ ಇದೆ ಅಲ್ವಾ?
ಎರಡು ಹೊಡೆದ್ರೆ ಫುಲ್ ಸೌಂಡ್.
ಎರಡಿದೆ, ಸೌಂಡ್ ಬರ್ತಾ ಇದೆ ಅಲ್ವಾ?
ಅದು ಸರ್, ಎರಡು ಹೊಡೆದ್ರೆ ಫುಲ್ ಸೌಂಡ್ ಬರುತ್ತೆ, ಒಂದು ಹೊಡೆದ್ರೆ ಹಾಂ ಸರ್, ಒಂದೇ ಹಾರನೇ ಹೊಡ್ಕೊಂಡು ಹೋಗಿದ್ದು ನಾನು.
ಈಗ ಇಲ್ಲಿ ಹೊಡೆದು ಹೋದಲ್ಲ. ಹೊಡ್ಕೊಂಡು ಹೋದೆ, ಅದಕ್ಕೆ ಫೈನ್ ಹಾಕ್ತಾರೆ. ಅದು ಹಾಕಂಗಿಲ್ಲ ಬಿಡು. ಕುತ್ಕೋ ಕೆಳಗೆ. ಏನನ್ನಿಸ್ತು?
ಕರ್ಕಶ.
ಹಾ?
ಕರ್ಕಶ.
ಜೋರಾಗಿ ಹೇಳು.
ಕರ್ಕಶ.
ತೊಂದರೆ ಆಗತ್ತಾ? ಯಾರಿಗೆ ತೊಂದರೆ ಆಗುತ್ತಲ್ವಾ? ಮತ್ತೆ ಯಾಕೆ ಹಾಕಿದ್ಯಾ? ಸ್ಕೂಲ್ ಬಸ್ ಅಲ್ವಾ ಅದು? ಸರಿ, ಅವ್ನು ಹರೀಶ್ ಫೈನ್ ಹಾಕು. ಕಿವಿ ಕೊಡು ಅದಕ್ಕೆ. ಕಿವಿ ಕೊಡ ಯಾ.
ಇಲ್ಲಿ ಕುತ್ಕೊಳ್ಳೋಣ, ಕಿವಿ ಕೊಡು.
ಕುತ್ಕೊಂಡು ಕಿವಿ ಕೊಡು. ಹತ್ರ ಹೋಗು. ಏನಂತ? ಹಾ? ಬಾ ಹತ್ರ. ಏನ್ ಹೇಳುತ್ತೆ ಹೇಳು? ಏನ್ ಮಾಡ್ತಾ ಇದೆ ಅದು?
ಕರ್ಕಶ ಹೊಡಿತೀವಿ.
ಹಾ?
ಕರ್ಕಶವಾಗಿ ಹೊಡಿತೀವಿ.
ಕರ್ಕಶವಾಗಿ ಯಾರಿಗೆ? ನಿನಗೆ ನಿನಗೆ ಮೇಲೆ ಕೂಡ ಹೊಡೆಯುತ್ತಾ? ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗುತ್ತಲ್ವ? ಮತ್ತೆ ಯಾಕೆ ಹಾಕಿದೀಯಾ? ಹಾ? ಕೇಸ್ ಹಾಕ್ತಾರೆ, ತೆಗಿಸ್ಬೇಕದು. ಯಾವಾಗ ಹೋಗಿದೆ ಇನ್ಶೂರೆನ್ಸ್?
ಡಿಸೆಂಬರ್ 19.
ಕೇಸ್ ಹಾಕಿ ಇವನಿಗೆ.
ಹಾಕಂಗಿಲ್ಲ ಗೆಳೆಯ.
ಬಾ ಇಲ್ಲಿ, ಕೆಳಗಿಳಿ. ಬರ್ತೀನಿ, ಬರ್ತೀನಿ. ಕೆಳಗಿಳಿ ಒಂದ್ ನಿಮಿಷ. ಕೆಳಗಿಳಿ. ನೀನ್ ಕೆಳಗಿಳಿ.
ಹಾಕಿದೆ ಅಂದ್ರೆ ಹೊಡಿತೀಯ ಅಂತ ಅರ್ಥ.
ಏ, ಕುತ್ಕೋ. ಕುತ್ಕೋ.
ಏ, ಕೇಳಪ್ಪ ಕಿವಿಗೆ.
ಕುತ್ಕೋ ಸುಮ್ನೆ. ಕೇಳು, ಕಿವಿ ಕೇಳ್ಬೇಕು ನೀನು. ಖುಷಿ ಅನ್ಸುತ್ತಾ? ಇದು ಹರೀಶ, ನನ್ ಕೇಸ್ ಹಾಕ್ ಬಾ ಇಲ್ಲಿ.
ನೋಡಿ ಸರ್.
ಏ ಇರಯ್ಯ.
ಪುಡಿ ಆಯ್ತು.
ನೀನು ಸಿಟಿ ಬಸ್ಸಿಗೆ ಅವೆಲ್ಲ ಕತೆ ಹೇಳಕ್ ಹೋಗ್ಬಿಡ ನನ್ನ ಹತ್ರ. ನೀನ್ ಕೆಳಗಿಳಿ.
ಹಾಕಿದೆ ಅಂದ್ರೆ ಹೊಡಿತೀಯ ಅಂತ ಅರ್ಥ.
ಏ, ಕುತ್ಕೋ. ಕುತ್ಕೋ.
ಏ, ಕೇಳಪ್ಪ ಕಿವಿಗೆ.
ಕುತ್ಕೋ ಸುಮ್ನೆ. ಕೇಳು, ಕಿವಿ ಕೇಳ್ಬೇಕು ನೀನು. ಖುಷಿ ಅನ್ಸುತ್ತಾ? ಇದು ಹರೀಶ, ನನ್ ಕೇಸ್ ಹಾಕ್ ಬಾ ಇಲ್ಲಿ.
ನೋಡಿ ಸರ್.
ಏ ಇರಯ್ಯ.
ಪುಡಿ ಆಯ್ತು.
ನೀನು ಸಿಟಿ ಬಸ್ಸಿಗೆ ಅವೆಲ್ಲ ಕತೆ ಹೇಳಕ್ ಹೋಗ್ಬಿಡ ನನ್ನ ಹತ್ರ. ಕುತ್ಕೋ. ಏನನ್ಸುತ್ತೆ?